ನಾವೆಲ್ಲ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಸಚಿವರು, ಶಾಸಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಂಥ ಬುದ್ಧಿಜೀವಿಗಳನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀವಿ. ನನಗೆ 5 ವರ್ಷ 60 ತಿಂಗಳಲ್ಲಿ ನಾಳೆಯಿಂದ ಕೌಂಟ್ ಆಯ್ತದೆ. ಒಂದೊಂದು ದಿನಾನೂ ಕೂಡ, ಒಂದೊಂದು ದಿನವನ್ನು ಕೂಡ ಒಂದು ಗಂಟೆ ಅಂತ ತೀರ್ಮಾನ ಮಾಡಿ ಅವರೆಲ್ಲರ ಜೊತೆಯಲ್ಲಿ ಬೆರೆತ್ಕೊಂಡೆ ನಾನು ಏನೇ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಇದು ಯಾವುದು ನಮ್ಮದಲ್ಲ, ಇದು ಟ್ಯಾಕ್ಸ್ ಪೇಯರ್ ದುಡ್ಡು. ಅದನ್ನು ಹೆಂಗೆ ನಾವು ಖರ್ಚು ಮಾಡಬೇಕು ಅವರ ಭಾವನೆಯಲ್ಲಿ, ಅವ್ರ ಜೊತೆಯಲ್ಲೇ, ಅವರ ಮುಂದಾಳತ್ವದಲ್ಲಿ ಹೋಗ್ತೀನಿ. ನನಗೇನು ಬೇಜಾರಿಲ್ಲ.
ಸರ್, ಈಗ
ಇಬ್ಬರು ಸಚಿವರ ಸಹಕಾರ ಇತ್ತ ತಮಗೆ ಅಂತ?
ಒಂದು ನಿಮಿಷ ತಾಳಪ್ಪ
ಚುನಾವಣೆ ಗೆಲುವಿಗೆ, ಇಷ್ಟು ಅಭೂತಪೂರ್ವ ಗೆಲುವಿಗೆ ಇಬ್ಬರು ಸಚಿವರ ಸಹಕಾರ ಇತ್ತ?
ತಂದೆ, 144 ಇದೆ, ಅದು ಕ್ಲಿಯರ್ ಮಾಡಿಸ್ಬಿಡು, ಆಮೇಲೆ ನೋಡುವ. ಆಮೇಲೆ
ಸರ್, ಇಬ್ಬರು ಸಚಿವರ ಸಹಕಾರ ನಿಮ್ ಗೆಲುವಿಗೆ ಇತ್ತ ಅಂತ?
ಒಂದು ನಿಮಿಷ ಅಪ್ಪ, ನಾವೆಲ್ಲ ಹಳೆ ಸ್ನೇಹಿತರುಗಳು ಕಣ್ರಿ. ತುಮಕೂರಿಗೂ ನನಗೂ ಅವಿನಾಭಾವ ಸಂಬಂಧ ರೀ. ಯಾರು ಹೇಳಲ್ಲ, ಜಾಸ್ತಿ ಯಾರಾದರೂ ಹೇಳಿದರೆ ಅವರು ಒಂದು ಎರಡು ಸಾರಿ ಹೇಳಿರ್ಬೋದು. ನೀವುಗಳೇ ಕುಯ್ದಿದ್ದು ಕುಯ್ದಿದ್ದೆ ಕುಯ್ದಿದ್ದು ಕುಯ್ದಿದ್ದೆ, ನೀವೇನು ಕಡಿಮೆ ಕುಯ್ದಿಲ್ಲ ಕಣ್ರಪ್ಪ, ನೀವು ಬೇಜಾರು ಕೂತಿದ್ದೀರಿ.
ಸರ್, ಈಗ ಬೇರೆಲ್ಲ
ದಯಮಾಡಿ ಎಲ್ಲ ಒಟ್ಟಿಗೆ ಹೋಯ್ತೀವಿ, ಒಟ್ಟಿಗೆ ಕೆಲಸ ಮಾಡೋಣ. ಒಳ್ಳೆ ಕೆಲಸಗಳು ಮಾಡುವಾಗ ಅವ್ರು ಮಾಡಿದ್ರೇನು ನಾವು ಮಾಡಿದ್ರೇನು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಕುಟುಂಬದ ಉಪಾಧಿಯಲ್ಲಿ ನಾವು.
ಸರ್, ಈಗ ಬೇರೆಲ್ಲ ಚುನಾವಣೆಗಳನ್ನ ಎದುರಿಸಿದ್ದೀರಾ, ಈ ಚುನಾವಣೆ ಯಾವ ರೀತಿ ಅಂದ್ರೆ ಕಂಪೇರ್ ಮಾಡ್ತೀರಾ ಸರ್?
ಸರ್, ಈಗ ಗೆದ್ದು ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡ್ತಾರೆ.
ಕಂಪೇರ್ ಮಾಡ್ತೀರಾ ಈ ಚುನಾವಣೆ?
ತಂದೆ, ಈ ಚುನಾವಣೆ ನನಗೆ 74 ವರ್ಷ ಅಂತ ಗೊತ್ತಾಗಲಿಲ್ಲ. 24x7 ಕೆಲಸ ಮಾಡಿದೆ, ಜನರ ಹತ್ರ ಹೋದೆ. MP ಚುನಾವಣೆಯೂ ಕೂಡ ಹಿಂಗೆ ಮಾಡ್ಬೋದಾ ಅನ್ನೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ನಮ್ಮ ಪಕ್ಷದ JDS ಅಂತೂ BJPಯ ಮುಖಂಡರು, ಕಾರ್ಯಕರ್ತರು ಅವರು ಪಟ್ಟಂಥ ಶ್ರಮ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ನಂದೇನಿಲ್ಲ. ನನ್ನ 45 ವರ್ಷದ ಅನುಭವವನ್ನು, 45 ವರ್ಷದ ನನ್ನ ಹತ್ತಾರು ಚಿಂತನೆಗಳನ್ನು ಇಲ್ಲಿ ಸಮರ್ಪಣೆ ಮಾಡಿದ್ದೀನಿ. ಏನಾದರೂ ಒಂದು ಮಾಡಿ ಹೋಗ್ತೀನಿ ವಿನ ಹಂಗೆ ಬರೀ ಕೈಲಿ ಹೋಗೋದಿಲ್ಲ.
ಸರ್, ಸರ್, ಈಗ ಗೆದ್ದು ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾರ ಅಂತ ಹೇಳೋರಿಗೆ ಏನು ಉತ್ತರ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ಸರ್, ನಿಮ್ಮ ಎದುರಾಳಿ ಅಭ್ಯರ್ಥಿ ಮುದ್ದನ್ಮೇಗೌಡರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರಿಗೆ ಇನ್ನು ಮುಂದಾರು ಒಳ್ಳೆ ಬುದ್ಧಿ ಕೊಡಲಿ. ಮುದ್ದನ್ಮೇಗೌಡರು ನನ್ನ ಸ್ನೇಹಿತರು, ಅವರು ಜಡ್ಜ್ ಆದಾಗಿಂದ ನನ್ನ ಪರಿಚಯ. ಅವರು MLA ಆಗಿದ್ದಾಗ ನಾನು ಮಂತ್ರಿ ಆಗಿದ್ದೆ. ಕುಣಿಗಲ್ಲಲ್ಲಿ ಅವ್ರು MLA ಆಗಿದ್ರು, ನಾನು ಮಂತ್ರಿ ಆಗಿದ್ದೆ. ನಾಗರಾಜಯ್ಯನವರು ಶಾಸಕರಾಗಿದ್ದರು ಹುಲಿಯೂರು ದುರ್ಗದಲ್ಲಿ. ಇವ್ರಿಗೆ ಒಂದು ಫೈರ್ ಸ್ಟೇಷನ್ ಕೊಡುವಾಗ ಇವ್ರನ್ನ ಹೊಗಳ್ಬಿಟ್ಟೆ. ನಾಗರಾಜಯ್ಯನವರು ಅವತ್ತು ಹೋಗಿ ದೇವೇಗೌಡರ ಹತ್ರ ಗದ್ದಲ ಮಾಡಿ ನನಗೆ ಯಾವ್ಯಾವ ರೀತಿ ಮುದ್ದನ್ಮೇಗೌಡರಿಗೂ ಕೂಡ ನಾನು ಆತ್ಮೀಯರ ಕಂಡಿದ್ದೀನಿ. ಅವ್ರು ಯಾವ ರೀತಿ ಕಂಡುಕೊಂಡಿದ್ದಾರೋ ಗೊತ್ತಿಲ್ಲ. ಅವ್ರು ಇಲ್ಲೇ ಇದ್ದಿದ್ರೆ ಅದು ಭಾವನೆನೇ ಬೇರೆ ಆಯ್ತಾಯಿತು. ಇವೆಲ್ಲ ವಿಧಿ ನಿಯಮ, ಭಗವಂತ ದಯೆ. ಆ ವಿಧಿ ಆಟದ ಮುಂದೆ ನಮ್ಮದೇನೂ ಇಲ್ಲ. ನಿಮಗೆಲ್ಲರಿಗೂ ಅಭಿನಂದನೆಗಳು.
ಸರ್, ವಾರಣಾಸಿ ಮಾಡ್ತೀನಿ ಅಂತ ಹೇಳಿದ್ರ ತುಮಕೂರ್ನ?
ತುಂಬ
ಎರಡನೇ ವಾರಣಾಸಿ.
ಅಪ್ಪ, ನಾನು ಮಾತಾಡೋದಿಲ್ಲ ಇನ್ಮೇಲೆ.
ನಾನು ಮಾತಾಡೋದಿಲ್ಲ. ನಿಮ್ದು ಯಾವ ಪೇಪರ್ ಅಂತ ಒಂಚೂರು ಹೇಳಿದ್ರೆ ಗುರು, ನಾನೇ ನಿಮ್ಗೆ ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀನಿ, ಆಯಿತಾ? ಒಂದು ತಿಳ್ಕೊ, ಇನ್ನು ಮುಂದೆ ಸ್ವಲ್ಪ 10 ಜನ ಜೊತೆಯಲ್ಲಿ ಎಲ್ಲರೂ ಒಟ್ಟಿಗೆ ಹೋಗೋದು ಕಲ್ತ್ಕೊಳ್ಳಿ. ಇನ್ಮೇಲೆ ಬೇಡ. ಇಲ್ಲಿವರೆಗೂ ಆಗಿರೋದೆಲ್ಲ ನನಗೆ ಗೊತ್ತಿದೆ. ಅವ್ರು ಒಂದು ಮಾತು ಹೇಳಿದ್ರು, ಯಾರೋ ಯಾರು ಹಂಗೆ ಮಾಡ್ತಾರೆ ಅವ್ರ ಹೆಸರು ಹೇಳಿ ಅಂತ. ಇನ್ಮೇಲೆ ನಾನು ಅದೇ ಮಾಡಬೇಕಾಯ್ತದೆ, ಅದೇ ಮಾಡಬೇಕಾಯ್ತು. ಬೇಜಾರು ಮಾಡ್ಕೋಬೇಡಿ, ನಾನು ಅದೇ
ನಾವೆಲ್ಲ ನಿಮ್ ವಿರೋಧಿಗಳನ್ನೋ ತರ ಮಾತಾಡ್ತಾ ಇದ್ದೀರಾ.
ಅಲ್ಲ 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 ಅಲ್ಲ, ಅದಕ್ಕೆ ನೀವು ಹೇಳಿದ್ರಿ ಅವಾಗ, ನೀವು ಯಾವಾಗ ಏನು ಹೇಳಿದ್ರಿ? ಒಂದು ನಿಮಿಷ ಅಲ್ಲೇ ಅಲ್ಲಣ್ಣ.
ಅಲ್ಲ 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 ಸರ್, ಈಗ ನೀವ್ ಹೇಳಿದ್ದು, ಅಲ್ಲಲ್ಲ, ನೀವ್
ಖಂಡಿತ ಹಂಗಲ್ಲ ಸರ್, ನಿಮ್
ಹಾಂ,
ಹೇಳಿದ್ದು ಆ ಮಾತನ್ನ ಈಡೇರಿಸ್ತೀರಾ ಅಂತ ಪ್ರಶ್ನೆ ಅಷ್ಟೇ
ಗೆಲುವಿನಿಂದ.
ಎಸ್ ಎಸ್, ಅದೊಂದು.
ಇಲ್ಲಿ. ಅದು
ಇನ್ನೊಂದು ಹೇಳ್ತೀನಿ ಕೇಳಿ, ನನಗೆ ಮಾಧ್ಯಮ ಇಲ್ಲ ಗುರು, ಒಂದು ಹೇಳ್ತೀನಿ ಕೇಳು ಗುರು, ಒಂದು ನಿಮಿಷ ಅಪ್ಪ ಪ್ಲೀಸ್. 75 ವರ್ಷದಲ್ಲಿ ನಾನು ಬೆಂಗಳೂರಿನಲ್ಲಿ 45 ವರ್ಷ ಕಳೆದಿದ್ದೀನಿ. ನನಗೆ ಎಲ್ಲರ ಬಗ್ಗೆ ಇಲ್ಲ, ಒಂದೆರಡೋ ಮೂರೋ ಜನ ಯಾವಾಗೂ ಕೂಡ ನಂದೇನು ನಂದೇನು ಅಂತಾರಲ್ಲ, ವ್ಯವಸ್ಥೆ ನಾಳೆ ಖಂಡ್ಗ ಹಾಲಿಗೆ ಹುಳಿ ಎಷ್ಟು ಹೇಳಿ, ಅದು ಹಾಕ್ಬಾರ್ದು. Thank you.
Okay, ಅವ್ರಿಗಿನ್ನ ಅದು
ಇವತ್ತಿಂದ ಅಧಿಕೃತವಾಗಿ MP ಆದಮೇಲೆ ಅದರ ಬಗ್ಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ.
ಹೌದು 147, 147 381.
ಹಾಂ, ಅಧಿಕೃತವಾಗಿ ಆದಮೇಲೆ ಯೋಚನೆ ಮಾಡ್ತೀನಿ ಏನು ಮಾಡಬೇಕು ಅಂತ. ನಾಳೆ ನಾಡ್ದಲ್ಲಿ ಬರ್ತೀನಿ.
ಓಕೆ.